ಎಲ್ಲರಿಗೂ ನಮಸ್ಕಾರಗಳು. ನಾನು Tiganesh Magod ಇವರ ಮಗ. ಈ ಉತ್ಸವ ಆಚರಿಸಿಕೊಳ್ಳುತ್ತಿರುವ ಶರಾವತಿಯನ್ನು ನನ್ನಪ್ಪ ಕಂಡದ್ದು ಹೆಣ್ಣಾಗಿ. ಅಪ್ಪನ ಮನೆ ಅಂಬುತೀರ್ಥದಿಂದ ಹೊನ್ನಾವರದಲ್ಲಿಯ ತನ್ನ ಗಂಡನ ಮನೆಗೆ ಹೋಗುವ ಅವಸರದಲ್ಲಿ ಆಳಕ್ಕೆ ಹಾರಿದ ಹೆಣ್ಣಿನ ಕತೆ ಇದು. ಕೇಳಿ, ನೋಡಿ, ರಚಿಸಿ, ರಾಗ ಸಂಯೋಜಿಸಿ ಹಾಡುತ್ತಾ ಚಿತ್ರ ಬಿಡಿಸುತ್ತಾರೆ ನಮ್ಮಪ್ಪ ತಿಗಣೇಶ.
ಈ ಉತ್ಸವ ಶರಾವತಿಯ ಉತ್ಸವ. ಆ ಬಗ್ಗೆ ನಾನು ನನ್ನ ಕುರುಡು ಮೃಗ ಕವನ ಸಂಕಲನದಲ್ಲಿ ಬರೆದಂತಹ ಹಾಡು ಇದು. ಹೆಣ್ಣಿಗೆ ತಾಯಿಯ ಮನೆಗೆ ಹೋಗೋದೆಂದ್ರೆ ಎಷ್ಟು ಪ್ರೀತಿಯೋ, ಗಂಡನ ಮನೆಗೆ ಹೋಗುವುದು ಅದರ ಎರಡರಷ್ಟು ಪ್ರೀತಿ. ಹಾಗೆ ಶರಾವತಿ ಗಂಡನ ಮನೆಗೆ ಸಮುದ್ರ ರಾಜನ ಸೇರ್ಲಿಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ವಿಚಾರ ಮಾಡಲೇ ಇಲ್ಲ. ತಿರುಗಿ ತಾನು ಅಪ್ಪನ ಮನೆಗೆ ಬಂದಂತಹ ರೂಪದಲ್ಲಿ ಹೋಗ್ತೇನೋ ಇಲ್ಲವೋ ಎನ್ನತಕ್ಕಂತಹ ವಿಚಾರವನ್ನು ಮಾಡದೆ ಹಾರಿ ಬಿಡ್ತಾಳೆ. ಆ ಹಾರಿದಂತಹ ಅನುಭವ ಅವಳಿಗಾದ್ರೆ ನೋಡಿದಂತಹ ಸುಖಾನುಭವ ನಮಗೆ ಅನುದಿನವೂ ಆಗ್ತಾ ಬಂದಿದೆ. ಆ ಒಂದು ಕಲ್ಪನೆಯಲ್ಲಿ ಬರೆದಂತಹ ಗೀತೆ ಇದು. ಆಶೀರ್ವದಿಸಿ. ಸುಳಿಯುತ್ತಾ ಬಳಿಯುತ್ತಾ ಸುಳಿಯುತ್ತಾ ಬಂದು ಹೇ ಹಾರಿದೆಯೇ ಹೆಣ್ಣಿ ನೀ ಹೆದರಿ ಅಂದು, ಹಾರಿದೆಯೇ ಹೆಣ್ಣಿ ನೀ ಹೆದರಿ ಅಂದು, ಆಳವರಿಯದೆ ಹಾರಿದುದು ನಮ್ಮ ಯೋಗ.
ಆಳವರಿಯದೆ ಹಾರಿದುದು ನಮ್ಮ ಯೋಗ. ಕಣ್ತುಂಬ ನೋಡ ಬನ್ನಿರಿ ನಮ್ಮ ಜೋಗ. ಸುಳಿಯುತ್ತಾ ಬಳಿಯುತ್ತಾ ಸುಳಿಯುತ್ತಾ ಬಳಿಯುತ್ತಾ ಸುಳಿಯುತ್ತಾ ಬಂದು ಹಾರಿದೆಯೇ ಹಿಂದೆ ನೀ ಹೆದರಿ ಅಂದು, ಹಾರಿದೆಯೇ ಹಿಂದೆ ನೀ ಹೆದರಿ ಅಂದು. ಆಳವರಿಯದೆ ಹಾರಿದುದು ನಮ್ಮ ಯೋಗ. ಆಳವರಿಯದೆ ಹಾರಿದುದು ನಮ್ಮ ಯೋಗ. ಕಣ್ತುಂಬ ನೋಡ ಬನ್ನಿರಿ ನಮ್ಮ ಜೋಗ, ಕಣ್ತುಂಬ ನೋಡ ಬನ್ನಿರಿ ನಮ್ಮ ಜೋಗ, ಕಣ್ತುಂಬ ನೋಡ ಬನ್ನಿರಿ ನಮ್ಮ ಜೋಗ, ಕಣ್ತುಂಬ ನೋಡ ಬನ್ನಿರಿ ನಮ್ಮ ಜೋಗ. ಹಸಿರಿನಲ್ಲಿ ಉಸಿರಾಡಿನಲ್ಲಿ ಸಿನ್ನಲಿ ದಾಡಿ, ಹೇ ಹಸಿರಿನಲ್ಲಿ ಉಸಿರಾಡಿನಲ್ಲಿ ಸಿನ್ನಲಿ ದಾಡಿ. ಯಾರ ಕರೆಗೆ ಬಂದೆ ಭುವಿಗೆ ಓಡೋಡಿ, ಭುವಿಗೆ ಓಡೋಡಿ, ಭುವಿಗೆ ಓಡೋಡಿ, ಭುವಿಗೆ ಓಡೋಡಿ. ಕಟ್ಟಿರುವ ಕಟ್ಟೆಯಲ್ಲಿ ನಿಂತು ಬೆಳಕಾದೆ, ಕಟ್ಟಿರುವ ಕಟ್ಟೆಯಲ್ಲಿ ನಿಂತು ಬೆಳಕಾದೆ.
ಜನರಿಂದ ಬಳಸಿ ಬಾಳಿಸದೆ ಕೊಳಕಾದೆ, ಜನರಿಂದ ಬಳಸಿ ಬಾಳಿಸದೆ ಕೊಳಕಾದೆ, ಜನರಿಂದ ಬಳಸಿ ಬಾಳಿಸದೆ ಕೊಳಕಾದೆ. ಸುಳಿಯುತ್ತಾ ಬಳಿಯುತ್ತಾ ಸುಳಿಯುತ್ತಾ ಬಂದು ಹೇ ಹಾರಿದೆಯ ಹೆಣ್ಣೇ ನೀ ಹೆದರಿಯಂದು. ಭಾರ್ಗವ ರಾಮನ ಕೊಡಲಿಯನ್ನು ತೊಳೆದಿ, ಭಾರ್ಗವ ರಾಮನ ಕೊಡಲಿಯನ್ನು ತೊಳೆದಿ, ಭಾರ್ಗವ ರಾಮನ ಕೊಡಲಿಯನ್ನು ತೊಳೆದಿ, ಅಂಬಿಗರ ನೊಡಲಲ್ಲಿ ಇಟ್ಟು ದಿನ ಕಳೆದೆ, ಅಂಬಿಗರ ನೊಡಲಲ್ಲಿ ಇಟ್ಟು ದಿನ ಕಳೆದೆ, ಅಂಬಿಗರ ನೊಡಲಲ್ಲಿ ಇಟ್ಟು ದಿನ ಕಳೆದೆ. ನೂರಾರು ಸಖಿಯರನ್ನು ಒಡಗೂಡಿ ಸೇರಿ, ನೂರಾರು ಸಖಿಯರನ್ನು ಒಡಗೂಡಿ ಸೇರಿ, ನೂರಾರು ಸಖಿಯರನ್ನು ಒಡಗೂಡಿ ಸೇರಿ, ಇಲ್ಲೇ ಹೊನ್ನ ಊರಲ್ಲಿ ನಗುವೆ ಗಂಡನನ್ನು ಸೇರಿ, ಹೊನ್ನ ಊರಲ್ಲಿ ನಗುವೆ ಗಂಡನನ್ನು ಸೇರಿ, ಹೊನ್ನ ಊರಲ್ಲಿ ನಗುವೆ ಗಂಡನನ್ನು ಸೇರಿ, ಗಂಡನನ್ನು ಸೇರಿ, ಗಂಡನನ್ನು ಸೇರಿ, ಸೇರಿ ಗಂಡನನ್ನು ಸೇರಿ, ಸೇರಿ ಗಂಡನನ್ನು ಸೇರಿ, ಗಂಡನನ್ನು ಸೇರಿ.
ಧನ್ಯವಾದಗಳು. ನೋವು ಕಾವ್ಯದ ತಾಯಿ, ಕಾವ್ಯ ನೋವಿನ ಬಾಯಿ. ಹುಟ್ಟಿದ ಶಿಶುವನ್ನು ಹುಟ್ಟಿದ ಒಂಬತ್ತನೇ ದಿನವೇ ನಮ್ಮಪ್ಪ ಅಮ್ಮ ಕಳೆದುಕೊಂಡರು. ತಂಗಿ ನನ್ನನ್ನು ಅಣ್ಣ ಎಂದು ಕರೆಯುವ ಮೊದಲೇ ಕಳೆದುಕೊಂಡೆ. ಮಣಿಪಾಲದಿಂದ ಕಣ್ಣು ಮುಚ್ಚಿ ಬಂದ ತಂಗಿ ನನ್ನನ್ನು ಮಣ್ಣು ಮಾಡುವ ಮೊದಲು ನನ್ನಪ್ಪ ನನ್ನಪ್ಪ ಒತ್ತು ಬರೆದದ್ದು ಹೀಗೆ: ಕೇಳಿ ನೋಡಿ ಅನುಭವಿಸಿ ಕಣ್ಣ ತೆರೆ ಶಿಶುವೆ.
ಇದು ನೋವು ಕಾವ್ಯದ ತಾಯಿ. ನನ್ನೊಂದು ಕಡೆ ಉಪನ್ಯಾಸದಲ್ಲಿ ಇದನ್ನೇ ಹೇಳಿದ್ದೇನೆ. ಸುಖದಲ್ಲಿ ಹುಟ್ಟುವುದು ಅಹಂಕಾರ, ದುರಹಂಕಾರ, ಆದರೆ ನೋವಿನಲ್ಲಿ ಹುಟ್ಟುವುದು ಕಾವ್ಯ. ಇದು ನನ್ನ ಜೀವನದ ಸತ್ಯದ ಅನುಭವ. ಇದು ಯಾವ ಹೆಣ್ಣು ಮಗು ಹುಟ್ಟಿ ಜೀವ ಕಳೆದುಕೊಂಡಿತೋ ಆಗ ಈ ಕವನ ಜೀವವನ್ನು ಪಡೆಯಿತು. ಸದಾ ಹಸಿರಾಗಿ ನನ್ನೊಡನೆ ಈ ಕವನದಲ್ಲಿ ಇದ್ದಾಳೆ. ಅವಳನ್ನ ನೀವು ನೋಡಿ. ಕಣ್ ಕಣ್ಣ ತೆರೆ ಶಿಶುವೇ, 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 ಕಣ್ಣ ತೆರೆ ಶಿಶುವೇ. ಹೆತ್ತು ನೊಂದಿಹ ಅಮ್ಮ ನೊಂದಿಹ ನಾನು, ಹೆತ್ತು ನೊಂದಿಹ ಅಮ್ಮ, ಹೆತ್ತು ನೊಂದಿಹ ನಾನು, ಮುತ್ತ ನೀವೇ ಒಂದ, ಮುತ್ತ ನೀವೇ ಒಂದ, ತುತ್ತ ತಿನಿಸುವೆ ಒಂದು, ಮುತ್ತ ನೀವೇ ಒಂದ, ತುತ್ತ ತಿನಿಸುವೆ ಒಂದು. ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ. ಕೂಡಿ ಆಡುವ ಅಣ್ಣನಾಸೆ ಕೊಂದೇ ವಿಧಿಯೇ, ಕೂಡಿ ಆಡುವ ಅಣ್ಣನಾಸೆ ಕೊಂದೇ ವಿಧಿಯೇ, ಭಾಷೆ ಹಾಡುವ ಮೊದಲೇ, ಭಾಷೆ ಹಾಡುವ ಮೊದಲೇ ನಾಡಿ ಹಾಡಿದೆ ಮೌನ. ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ, ಕಣ್ಣ ತೆರೆ ಶಿಶುವೇ.